ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Yatnal ಅವರನ್ನು ನೋಡಿದಾಗ ಅಂದರೆ ನಿನ್ನೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಯಾವಾಗ ಯತ್ನಾಳ್ ಅವರಿಗೆ ನೋಟಿಸನ್ನು ಕೊಡ್ತೋ ಎಪ್ಪತ್ತೆರಡು ಗಂಟೆಗಳಲ್ಲಿ ನೀವು ಉತ್ತರವನ್ನು ಕೊಡಬೇಕು, ನೀವು ಶಿಸ್ತು ಸಮಿತಿಯ ಒಂದು ಪಾಲನೆಯನ್ನು ಮುರಿದಿದ್ದೀರಿ, ನೀವು ಬಿಜೆಪಿಯ ವಿರುದ್ಧವಾಗಿ ಕಾರ್ಯವನ್ನು ಮಾಡಿದಿರಿ, ನೀವು ಬಿಜೆಪಿಯ ವಿರುದ್ಧವಾಗಿ ಅಥವಾ ಬಿಜೆಪಿ ಸಂಘಟನೆಯ ವಿರುದ್ಧವಾಗಿ ನೀವು ಮಾತಾಡಿದಿರಿ, ಪಕ್ಷದ ಅಧ್ಯಕ್ಷರ ಯಾರೇ ಆಗಿರಲಿ ಅಥವಾ ಏನೇ ಆಗಿರಲಿ ನೀವು ಒಂದು ಚೌಕಟ್ಟಿನಲ್ಲಿ ಕಾರ್ಯತಂತ್ರವನ್ನು ಮಾಡಬೇಕಿತ್ತು ಮತ್ತು ಅವರ ಅವರ ವಿರುದ್ಧ ಪ್ರಶ್ನೆಯನ್ನು ಕೇಳಬೇಕಿತ್ತು. ಆದರೆ ನೀವು ಹೊರಗೆ ಬಂದು ಪಕ್ಷದ ಮರ್ಯಾದೆಯನ್ನು ತೆಗೆಯುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದಿರಿ. ಹಾಗಾಗಿ ನಿಮಗಾಗಿ ನೋಟಿಸ್ ಕೊಡ್ತೇವೆ, ನೋಟಿಸಿಗೆ ಎಪ್ಪತ್ತೆರಡು ಗಂಟೆಗಳ ಒಳಗೆ ನೀವು ಉತ್ತರವನ್ನು ಕೊಡಬೇಕು ಎನ್ನುವ ನೋಟಿಸನ್ನು ಹೈಕಮಾಂಡ್ ಯತ್ನಾಳ್ ಅವರಿಗೆ ಕೊಟ್ಟಿತ್ತು. ಮತ್ತು ಆ ನೋಟಿಸ್ ತಲುಪಿದ ಎಪ್ಪತ್ತೆರಡು ಗಂಟೆಯನ್ನು ತೆಗೆದುಕೊಂಡು ಒಂದು ವಾರ ಟೈಮನ್ನು ತೆಗೆದುಕೊಂಡು ಯತ್ನಾಳ್ ಅವರು ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಮತ್ತು ಆ ನೋಟಿಸ್ನಲ್ಲಿ ಆ ಉತ್ತರದಲ್ಲೂ ಕೂಡ ವಿಜೇಂದ್ರ ಅವರ ಬಗ್ಗೆ ಹರಿದ ಹರಿಹಾಯ್ದಿದ್ದಾರೆ ಮತ್ತು ವಿಜೇಂದ್ರ ಅವರು ಕಾಂಗ್ರೆಸ್ ಪಕ್ಷದ ಜೊತೆ ಆ ಒಪ್ಪಂದದ ರಾಜಕಾರಣವನ್ನು ಮಾಡಿ ಬಿಜೆಪಿಯನ್ನು ಹಳ್ಳ ಹಿಡಿಸ್ತಾ ಇದ್ದಾರೆ ಮತ್ತು ಬಿಜೆಪಿಯ ಬೆಳವಣಿಗೆಗೆ ಕಂಟಕವಾಗ್ತಿದೆ, ಕಂಟಕವಾಗಿದ್ದಾರೆ ಎನ್ನುವ ಉತ್ತರವನ್ನು, ಸುದೀರ್ಘ ಉತ್ತರವನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಜೊತೆಗೆ ಹೈಕಮಾಂಡ್ ಕೂಡ ತಾನು ಕೇಳಿದ್ದೇನು, ನೀವು ಕೊಡುವ ಉತ್ತರವೇನು ಎನ್ನುವ ಎನ್ನುವ ಪ್ರಶ್ನೆ ಕೂಡ ಹೈಕಮಾಂಡ್ ಯತ್ನಾಳ್ ಕೇಳಿದೆ. ಅಂದ್ರೆ ನೀವು ಯಾಕೆ ಶಿಸ್ತು ಸಮಿತಿಯನ್ನ ಉಲ್ಲಂಘನೆ ಮಾಡಿದ್ದೀರಿ ಎನ್ನುವ ಕಾರಣ ಕೇಳಿದ್ರೆ ಇವರು ಕೊಟ್ಟಿದ್ದೇ ಒಂದು ಬೇರೆ ಉತ್ತರ ಆಗಿರುತ್ತೆ. ನೀವು ನಿಮಗೆ ಏನೇ ಅಸಮಾಧಾನ ಇದ್ರೂ ಕೂಡ ನಮ್ಮ ಜೊತೆ ತೋಡ್ಕೊಳ್ಬಹುದಿತ್ತು, ನೀವು ಅದನ್ನು ಬಿಟ್ಟು ಮಾಧ್ಯಮದ ಮುಂದೆ ಬಹಿರಂಗವಾಗಿ ಹೇಳಿಕೆ ಕೊಟ್ಟದ್ದು ತಪ್ಪು ಎನ್ನುವ ವಿಚಾರವಾಗಿ ಎಲ್ಲೂ ಕೂಡ ಯತ್ನಾಳ್ ಉತ್ತರಿಸುವ ಉತ್ತರಿಸುವ ಪ್ರಯತ್ನಕ್ಕೆ ಹೋಗಿಲ್ಲ. ಅದಾದ ನಂತರ ಇವತ್ತು ಕೂಡ ಯತ್ನಾಳ್ ಅವರ ಮುಖಭಾವನೆ ನೋಡಿದ್ರೆ ಅವರಿಗೇನೋ ಹಿನ್ನಡೆಯಾಗಿದೆ ಅನ್ಸತ್ತೆ. ಅವರ ಮುಖಭಾವ ಮತ್ತು ಅವರ ಆಕ್ರೋಶ ಇದೆಯಲ್ಲ, ಆ ಮುಖಭಾವ ಮತ್ತು ಆಕ್ರೋಶ ನೋಡ್ತಾ ಇದ್ರೆ ಯತ್ನಾಳ್ ಅವರಿಗೆ ಹೈಕಮಾಂಡ್ ದೊಡ್ಡದಾದ ಒಂದು ಸಂದೇಶವನ್ನು ಕಳಿಸಿದೆ. ನೀವು ಕೊಟ್ಟ ಉತ್ತರ ಸರಿ ಇಲ್ಲ, ನೀವು ಕೊಟ್ಟ ಉತ್ತರ ಸರಿ ಇಲ್ಲ, ನೀವು ಶಿಸ್ತು ಸಮಿತಿಯ ವಿರುದ್ಧವಾಗಿ ನಡೀತಾ ಇದ್ದೀರಿ ಅನ್ನುವ ಎನ್ನುವ ಆ ಎಚ್ಚರಿಕೆಯನ್ನ ಹೈಕಮಾಂಡ್ ಯತ್ನಾಳ್ ಅವರಿಗೆ ಕೊಟ್ಟಂತಿದೆ. ಯಾಕಂದ್ರೆ ಇವತ್ತು ಪ್ರೆಸ್ ಮೀಟ್ ಮಾಡಿ ಅಥವಾ ಮಾಧ್ಯಮ ಗೋಷ್ಠಿಯಲ್ಲಿ ಅವರು ಮಾತಾಡಿದ ರೀತಿ ಇದೆಯಲ್ಲ, ಮಾಧ್ಯಮದಲ್ಲಿ ಹಿಗ್ಗಾಮಗ್ಗ ಬೈದಿದ್ದಾರೆ. ಸುಮ್ಮನೆ ಏನೇನು ಊಹಾಪೋಹದ ಕಲ್ಪನೆಯನ್ನು ಮಾಡ್ಕೊಳ್ತಾ ಇದ್ದೀರಿ ನೀವು, ನನ್ನ ಬಗ್ಗೆ ನನಗೆ ಬೈದಿದ್ದಾರೆ, ಹೈಕಮಾಂಡ್ ಅವರು ಬೈದಿದ್ದಾರೆ, ಕ್ಯಾಕರ್ಸ್ ಹೋಗಿದ್ದಾರೆ, ಹಾಗೆ ಹಾಗೆ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದೀರಿ. ನನಗೆ ಹೈಕಮಾಂಡ್ ಯಾವುದೇ ಸ್ಟೇ ಬೈಗುಳವನ್ನು ಬೈದಿಲ್ಲ ಅಥವಾ ನನಗೆ ನೇರ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿಲ್ಲ. ನನಗೆ ಕೊಟ್ಟಿದ್ದು ಒಂದು ನೋಟಿಸ್ ಮಾತ್ರ. ನೋಟಿಸ್ ನನಗೆ ಕೊಡುವ ಮೊದಲೇ ಅದು ಲೀಕ್ ಆಗಿದ್ದು ಯಾರ ಕಾರಣದಿಂದ? ನಿಮಗೆ ವಿಜೇಂದ್ರ ಮತ್ತು ವಿಜೇಂದ್ರ ಅವರ ಅಪ್ಪ ಮಾಡುವಂಥ ಸುದ್ದಿ ಮಾತ್ರ ಬೇಕಾಗಿದೆ. ನೀವು ವಿಜೇಂದ್ರ ಅವರ ಪರವಾಗಿದ್ದರೆ, ನೀವು ವಿಜೇಂದ್ರ ಅವರ ತಂದೆಯವರಾದಂಥ ಯಡಿಯೂರಪ್ಪನವರ ಪರವಾಗಿದ್ದೀರಿ. ಹಾಗಾಗಿ ನಾವು ನಿಮಗೆ ಲೆಕ್ಕಕ್ಕೆ ಕಾಣೋದಿಲ್ಲ, ನಮ್ಮ ಯಾವುದೇ ಅಭಿವೃದ್ಧಿ ಕಾರ್ಯವಾಗಲಿ ನಮ್ಮ ಹೋರಾಟ ನಿಮಗೆ ಕಾಣೋದಿಲ್ಲ. ನೀವು ಕೇವಲ ವಿಜೇಂದ್ರ ಅವರ ಪರವಾಗಿ ನಿಂತು ನೀವು ಮಾಧ್ಯಮಗಳ ಮೌಲ್ಯವನ್ನು ತೆಗಿತಾ ಇದ್ದೀರಿ ಅಂತ ಮಾಧ್ಯಮಗಳ ಮೇಲೆ ಹರಿದ ಹರಿಹಾಯ್ದರು. ಆದರೆ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಅವರು ಸತ್ಯವನ್ನ ಹೇಳಿಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಹೈಕಮಾಂಡ್ ಕೇಳಿದ್ದೇನು, ನೀವು ಯಾಕೆ ಶಿಸ್ತನ್ನು ಉಲ್ಲಂಘನೆ ಮಾಡಿದಿರಿ, ನಿಮಗೆ ಅಸಮಾಧಾನ ಇತ್ತಂದ್ರೆ ನೀವು ನೇರವಾಗಿ ಹೈಕಮಾಂಡ್ ಜೊತೆ ಮಾತಾಡ್ಬೋದಿತ್ತು, ನೀವೆಲ್ಲ ತೊಡಕುಗಳನ್ನ ಹೈಕಮಾಂಡ್ ಮುಂದೆ ಹೇಳ್ಬೋದಿತ್ತು. ಅದನ್ನು ಬಿಟ್ಟು ನೀವು ನೇರವಾಗಿ ಬಂದು ಪ್ರೆಸ್ ಮೀಟ್ ಮಾಡುವ ಅಥವಾ ಮಾಧ್ಯಮಗಳ ವಿರುದ್ಧ ಮಾಧ್ಯಮಗಳ ಜೊತೆ ಹರಿಹಾಯ್ದುವ ಆ ಹಂಚಿಕೊಳ್ಳುವ ಅಥವಾ ವಿಜೇಂದ್ರ ಅವರ ವಿರುದ್ಧವಾಗಿ, ಯಡಿಯೂರಪ್ಪನವರ ವಿರುದ್ಧವಾಗಿ ಅಥವಾ ಬಿಜೆಪಿ ಅನೇಕ ನಾಯಕರ ವಿರುದ್ಧವಾಗಿ ಮಾತನಾಡುವ ಅಥವಾ ಸ್ಟೇಟ್ಮೆಂಟ್ ಕೊಡುವ ಅವಶ್ಯಕತೆ ಏನಿತ್ತು?
ಎನ್ನುವ ಪ್ರಶ್ನೆಗೆ, ಹೈಕಮಾಂಡ್ ಪ್ರಶ್ನೆಗೆ ಯತ್ನಾಳ್ ಅವರು ಉತ್ತರವನ್ನೇ ಕೊಟ್ಟಿಲ್ಲ. ಮತ್ತು ಅವರ ಮುಖಭಾವವನ್ನು ನೋಡ್ತಾ ಇದ್ರೆ ಯಾಕೋ ಅವರಿಗೆ ಹಿನ್ನಡೆಯಾಗಿದೆ. ಅವ್ರಿಗೆ ಗೊತ್ತಿದೆ, ನನ್ನ ಯಾವ ಹೋರಾಟವೂ ಹೈಕಮಾಂಡ್ ಮುಂದೆ ನಡೆಯಲ್ಲ, ನನ್ನ ಯಾವ ಯಾವ ಹೋರಾಟವೂ ನನ್ನ ಫಲ ಫಲಪ್ರದವಾಗುವುದಿಲ್ಲ. ಯಾಕಂದ್ರೆ ವಿಜೇಂದ್ರ ಅವರನ್ನ ಈಗಾಗಲೇ ಹೈಕಮಾಂಡ್ ಅಧ್ಯಕ್ಷರನ್ನಾಗಿ ಮಾಡಿದೆ, ಮತ್ತೆ ಅವರ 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 ನಂತರ ಮತ್ತೊಬ್ಬ ಆ ಯಂಗ್ ಸ್ಟಾರನ್ನು ಹುಡುಕುವುದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಟೈಮ್ ಬೇಕು, ಈಗಾಗಲೇ ಅದು ಸಾಧ್ಯವಿಲ್ಲ. ಹಾಗಾಗಿ ಐದಾರು ತಿಂಗಳ ಅಥವಾ ಒಂದು ವರ್ಷಗಳ ಕಾಲ ವಿಜೇಂದ್ರ ಅವರು ಮುಂದುವರಿತಾರೆ ಎನ್ನುವ ಪರೋಕ್ಷ ಹೇಳಿಕೆಯನ್ನ ಹೈಕಮಾಂಡ್ ಯತ್ನಾಳ್ ಅವರಿಗೆ ಕೊಟ್ಟಿದೆ. ಜೊತೆಗೆ ಯತ್ನಾಳ್ ಬಣವನ್ನ ಒಡೆಯುವ ಪ್ಲಾನ್ ಕೂಡ ಹೈಕಮಾಂಡ್ಗಿದೆ. ಅಲ್ಲಿ ಅರವಿಂದ್ ಲಿಂಬಾವಳಿ ಅವರಿದ್ದಾರೆ, ಪ್ರತಾಪ್ ಸಿಂಹ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪ, ಮತ್ತೆ ಅವರೆಲ್ಲ ಬೇರೆ ಪಕ್ಷದಿಂದ ಬಂದವರು, ಜಾರಕಿಹೊಳಿ ಇಲ್ಲ. ಆದ್ರೆ ಪಕ್ಷದಲ್ಲಿ ಇದ್ದಂತ ಅನೇಕರನ್ನ ಒಡೆಯುವ, ಅಂದ್ರೆ ಅರವಿಂದ್ ಲಿಂಬಾವಳಿ ಅವರನ್ನ ರಾಷ್ಟ್ರ ರಾಜಕಾರಣದ ಸಂಘಟನೆಗೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡಬಹುದು. ಆ ಪ್ರತಾಪ್ ಸಿಂಹ ಅವರನ್ನು ಕೂಡ ರಾಷ್ಟ್ರ ರಾಜಕಾರಣದ ಕಡೆ ಅಥವಾ ಆ ರಾಷ್ಟ್ರ ರಾಜಕಾರಣದಿಂದ ಮಂಡ್ಯ ಬೆಲ್ಟ್ ಅಥವಾ ಮೈಸೂರು ಬೆಲ್ಟ್ ಕಡೆ ಮುಂಬರುವ ಚುನಾವಣೆಯಲ್ಲಿ ನಿಲ್ಲಿಸುವ ಪ್ರಯತ್ನ ಮಾಡಬಹುದು, ಅಥವಾ ರಾಜ್ಯ ರಾಜಕಾರಣ ದೊಡ್ಡ ಹುದ್ದೆಯನ್ನು ಕೊಡಬಹುದು. ಹಾಗಾಗಿ ಆ ಯತ್ನಾಳ್ ಬಣವನ್ನು ಒಡೆದ್ರೆ ಯತ್ನಾಳ್ ಬಣ್ಣದವರಿಗೆ, ಯತ್ನಾಳ್ ಅವರಿಗೆ ದೊಡ್ಡ ಹಿನ್ನಡೆ ಆಗುತ್ತೆ. ಹಾಗಾಗಿ ಹೈಕಮಾಂಡ್ ಕೂಡ ಒಳ್ಳೆ ಅಂದ್ರೆ ದೊಡ್ಡದಾದ ಒಂದು ಪ್ಲಾನ್ ಮಾಡಿದೆ. ಈಗ ಸದ್ಯಕ್ಕೂ ರಾಜ್ಯಾಧ್ಯಕ್ಷರ ಬದಲಾವಣೆ ಬೇಡ, ಲಿಂಗಾಯತ ನಾಯಕರಾದಂಥ ಯಡಿಯೂರಪ್ಪನವರ ಪುತ್ರನಾದಂಥ ವಿಜೇಂದ್ರವನ್ನ ಸದ್ಯ ಮುಂದುವರಿಸೋಣ, ಮತ್ತೆ ಆ ಕಾರ್ಯನಿಮಿತ್ತವಾಗಿ ಮತ್ತೊಬ್ಬ ರಾಜಕಾರಣಿಯನ್ನ ಯಂಗ್ ಸ್ಟಾರ್ ಅನ್ನು ಹುಡುಕುವ, ಅಲ್ಲಿಯ ತನಕ ವಿಜೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ. ಮತ್ತೆ ಆ ಬಿಜೆಪಿ ಹೈಕಮಾಂಡ್ ಮುಂದೆ ದೊಡ್ಡ ಪ್ಲಾನ್ ಇದೆ. ಅವರು ನೇಮಿಸಿದ, ಇತ್ತೀಚೆಗೆ ನೇಮಿಸಿದಂತ ಐದಾರು ಮುಖ್ಯಮಂತ್ರಿಗಳನ್ನು ನೋಡಿದ್ರೆ ಅವರೆಲ್ಲ ಐವತ್ತರ ಆಸುಪಾಸಿನಲ್ಲಿ, ಐವತ್ತು ವಯಸ್ಸಿನ ಆಸುಪಾಸಿನಲ್ಲಿ ಇದ್ದವರೇ ಆಗಿದ್ದಾರೆ. ಹಾಗಾಗಿ ಎಪ್ಪತ್ತು, ಎಂಬತ್ತು, ಅರವತ್ತ ವಯಸ್ಸು ಮೇಲ್ಪಟ್ಟವರಿಗೆ ಅವರು ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಡ್ತಾ ಇಲ್ಲ, ಅಂದ್ರೆ ಸಂಘಟನೆ ಮಾಡುವಂತ ಅಧ್ಯಕ್ಷ ಗಾದಿಯನ್ನು ಕೊಡ್ತಾ ಇಲ್ಲ, ಮುಖ್ಯಮಂತ್ರಿ ಗಾದಿಯನ್ನು ಕೊಡ್ತಾ ಇಲ್ಲ. ನೋಡಿ, ಈಗೆಲ್ಲ ಐದಾರು ರಾಜ್ಯಗಳ ಮುಖ್ಯಮಂತ್ರಿ ವಯಸ್ಸು ಕೂಡ ಐವತ್ತು, ಐವತ್ತೈದು, ಐವತ್ತು, ನಲವತ್ತು ಹೀಗೆ ಎಲ್ಲ ಆಸ್ಪಾಸ್ನಲ್ಲಿದೆ. ಹಾಗಾಗಿ ಅವರ ಪ್ಲಾನ್ ಕೂಡ ದೊಡ್ಡದಾಗಿದೆ. ಒಮ್ಮೆ ಮುಖ್ಯಮಂತ್ರಿ ಆದವರು ಎರಡು ಬಾರಿ ಮುಖ್ಯಮಂತ್ರಿ ಆಗಬೇಕು, ಒಬ್ಬ ಒಮ್ಮೆ ರಾಜ್ಯಾಧ್ಯಕ್ಷನಾದವನು ಎರಡು ಮೂರು ಬಾರಿ ರಾಜ್ಯಾಧ್ಯಕ್ಷನಾಗಬೇಕು, ಮತ್ತು ಆ ವಯೋಸಹಜವಾಗಿ ಗಟ್ಟುಮುಟ್ಟಾಗಿದ್ರೆ ಸಂಘಟನೆಗೆ ಒಳ್ಳೇದಾಗತ್ತೆ ಎನ್ನುವ ಕಾರಣದಿಂದಾಗಿ ಹೈಕಮಾಂಡ್ ಕೂಡ ಯತ್ನಾಳ್ ಟೀಮನ್ನ ಒಡೆದು ಅವರ ಅವರ ಕೂಗನ್ನ ಸ್ವಲ್ಪ, ಅವರ ಆಕ್ರೋಶವನ್ನ ಅಥವಾ ಅವರ ಬಣ ವಿರೋಧಿ ಈ ನೀತಿಯನ್ನ ಸ್ವಲ್ಪ ಮಟ್ಟಿಗೆ ತಣ್ಣಗೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ರಾಜ್ಯದ ಅಧ್ಯಕ್ಷರಾಗಿ ವಿಜೇಂದ್ರ ಅವರು ಮುಂದುವರಿತಾರೆ. ಹಾಗೆ ಯತ್ನಾಳ್ ಬಣವನ್ನ ಒಡೆಯುವ ಪ್ಲಾನ್ ಈಗಾಗಲೇ ಯತ್ನಾಳ್ ಅವರಿಗೆ ಯತ್ನಾಳ್ ಅವರಿಗೂ ಕಂಡು ಬಂದಿದ್ದರಿಂದ ಯತ್ನಾಳ್ ಅವರ ಮುಖಭಾವ, ಯತ್ನಾಳ್ ಅವರ ಹಾವಭಾವ ಮತ್ತು ಯತ್ನಾಳ್ ಅವರು ಮಾತಾಡುವ ರೀತಿ ಕೂಡ ಈಗ ಸ್ವಲ್ಪ ಬದಲಾಗ್ತಿದೆ. ಅವ್ರಿಗೆ ಗೊತ್ತಿದೆ ನನಗೆ ಹಿನ್ನಡೆ ಆಗ್ತಿದೆ, ಪಕ್ಷದಲ್ಲಿ ಬೇಕಾದಷ್ಟು ಮರ್ಯಾದೆ ಸಿಗ್ತಾ ಇಲ್ಲ, ನನ್ನ ಪರವಾಗಿ ತಟಸ್ಥ ಬಣದವರು ಈಗಿದ್ರೂ ಕೂಡ ತಟಸ್ಥ ಬಣದವರಿಗೂ ಕೂಡ ಹೈಕಮಾಂಡ್ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದೆ. ನಿಮ್ಮ ವಿರೋಧ ಪಕ್ಷದ ಸ್ಥಾನ ಅಲ್ಲಾಡುತ್ತೆ, ನಿಮ್ಮ ಅನೇಕ ಹುದ್ದೆಗಳು ಅಲ್ಲಾಡುತ್ತೆ, ನಿಮ್ಮ ಕಾರ್ಯದರ್ಶಿ ಹುದ್ದೆ ಕೂಡ ಅಲ್ಲಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ರಾಜ್ಯಾಧ್ಯಕ್ಷ ಯಾರೆಂಬುದನ್ನು ಮರೆತು ರಾಜ್ಯ ಅಧ್ಯಕ್ಷರ ಪರವಾಗಿ ನಿಲ್ಲಬೇಕು, ಬಿಜೆಪಿಯ ಪರವಾಗಿ ನಿಲ್ಲಬೇಕು. ಹಾಗಾದರೆ ಮಾತ್ರ ನಿಮ್ಗೆಲ್ಲರಿಗೂ ಒಳ್ಳೆಯದಾಗತ್ತೆ. ಇಲ್ಲಾಂದರೆ ನಿಮ್ಮನ್ನು ಉಚ್ಚಾಟನೆ ಮಾಡಿ ಯಾರನ್ನೋ ಅಧ್ಯಕ್ಷರನ್ನಾಗಿ ಮಾಡಿ ಬಿ ಜೆ ಪಿಯ ಸಂಘಟನೆ ಮಾತ್ರ ನಮ್ಮ ಮುಖ್ಯ ಉದ್ದೇಶವಾಗಿರುತ್ತೆ ಅನ್ನುವ ನೇರವಾದ ಎಚ್ಚರಿಕೆಯನ್ನು ಹೈಕಮಾಂಡ್ ಕೊಟ್ಟಿದ್ರಿಂದ ಈಗ ರಾಜ್ಯ ಬಿಜೆಪಿಯಲ್ಲಿ ಅಧ್ಯಕ್ಷರ ಬದಲಾವಣೆಯ ಕೂಗು ಸ್ವಲ್ಪ ಮಟ್ಟಿಗೆ ತಣ್ಣಗಾಗತ್ತೆ ಅನ್ನೋದು ಈಗಿನ ವಿಶೇಷ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.